ಬೈಲಹೊಂಗಲ, ಕಿತ್ತೂರು ತಾಲೂಕಿನಲ್ಲಿ ನಿರಂತರ ಮಳೆಯಿಂದ ಸುಮಾರು 116ಕ್ಕೂ ಹೆಚ್ಚು ಮನೆಗಳಿಗೆ ಹಾನಿಯಾಗಿದ್ದು, ಅಧಿಕಾರಿಗಳು ಪರಿಶೀಲಿಸಿ ಪರಿಹಾರಕ್ಕಾಗಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಬೇಕೆಂದು ಶಾಸಕರಾದಂತಹ ಮಹಾಂತೇಶ್ ಕೌಜಲಗಿ, ಬಾಬಾ ಸಾಹೇಬ್ ಪಾಟೀಲ್ ಜಂಟಿಯಾಗಿ ಹೇಳಿದರು. ಅವರು ಮಂಗಳವಾರ ತಹಸೀಲ್ದಾರ್ ಕಚೇರಿಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ನೋಡಲ್ ಅಧಿಕಾರಿಗಳನ್ನು ನೇಮಿಸಲಾಗಿದ್ದು, ಇಂಜಿನಿಯರ್, ಪಿಡಿಒ, ಗ್ರಾಮ ಲೆಕ್ಕಾಧಿಕಾರಿ ಸ್ಥಳಕ್ಕೆ ತೆರಳಿ ಜಂಟಿ ಸಮೀಕ್ಷೆ ನಡೆಸಿ ವರದಿ ಸಲ್ಲಿಸಬೇಕು. ಇದರಲ್ಲಿ ಯಾವುದೇ ತಾರತಮ್ಯ ಮಾಡದೆ ಪಾರದರ್ಶಕವಾಗಿ ವರದಿ ನೀಡಬೇಕೆಂದರು. ಒಂದು ವೇಳೆ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಅಂಗನವಾಡಿ ಕೇಂದ್ರಗಳು ಮಳೆಯಿಂದ ಹಾನಿಗೊಳಗಾಗುವ ಲಕ್ಷಣ ಕಂಡುಬಂದ್ರೆ ಪ್ರಾಥಮಿಕ ಶಾಲೆಗಳನ್ನು ಬಳಕೆ ಮಾಡಿಕೊಳ್ಬೇಕೆಂದರು. ತಾಲೂಕು ಆರೋಗ್ಯ ಅಧಿಕಾರಿಗಳು ಡೆಂಗ್ಯೂ ಕುರಿತು ಹೆಚ್ಚಿನ ನಿಗಾ ವಹಿಸಿ ಸಾರ್ವಜನಿಕರಿಗೆ ತಿಳುವಳಿಕೆ ನೀಡಬೇಕೆಂದರು. ವೇದಿಕೆ ಮೇಲೆ ಉಪವಿಭಾಗಾಧಿಕಾರಿ ಪ್ರಭಾವತಿ ಫಕೀರಪುರ, ಜಿಲ್ಲಾ ಪಂಚಾಯಿತಿ ಲೆಕ್ಕ ಪರಿಶೋಧಕಿ ಗಂಗಾ ಹಿರೇಮಠ್, ತಹಸೀಲ್ದಾರ್ ಎಚ್ಎನ್ ಶಿರಹಟ್ಟಿ, ತಾಲೂಕು ಪಂಚಾಯಿತಿ ಇಒ ಸುಭಾಷ್ ಸಂಪಗಾವಿ, ಕೆಜೆ ಘೋರ್ಪಡೆ ಇದ್ರು. ಈ ಸಂದರ್ಭದಲ್ಲಿ ತಾಲೂಕು ಮಟ್ಟದ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈಗಾಗಲೇ ಇದಕ್ಕೆ ಒಂದು ತಾಲೂಕಾ ಕಚೇರಿ ಇದೆ ಸರ್. ಅದು ಹೆಲ್ಪ್ಲೈನ್ ಅದು 24/7 ಫ್ಲಡ್ ರಿಲೇಟೆಡ್ ಏನಾದರೂ 233152 landline number 08288233 152. ನಮ್ಮ ತಾಲೂಕಾ ಹೆಲ್ಪ್ಲೈನ್ ಡೆಸ್ಕ್ ಅದು. ಅದರಿಂದ ಸರ್, ಈಗಾಗಲೇ ಹೆಲ್ಪ್ಲೈನ್ ಅಲ್ಲಿ ಏನಾದರೂ ಕಾಲ್ ಬಂದ್ರೆ ಅದಕ್ಕೊಂದು ರಿಜಿಸ್ಟರ್ ಅದು. ಆಮೇಲೆ ವಿಪತ್ತು ನಿರ್ವಹಣೆಗಾಗಿ ಸಭೆಗೆ ಮಾನ್ಯ ಜನಪ್ರಿಯ ಶಾಸಕರು ಬೈಲಹೊಂಗಲ ಮಹಾಂತೇಶ್ ಕೌಜಲಗಿ ಸಾಹೇಬ್ಗೆ ಸಭೆ ಪರವಾಗಿ ನಾವು ವಿಪತ್ತು ನಿರ್ವಹಣೆಗಾಗಿ ಜಿಲ್ಲಾ ಮಟ್ಟದ ತಾಲೂಕಾ ಸಂಬಂಧಪಟ್ಟ ಒಂದು DD social welfare, joint director social welfare Praveen Shinde sir ನೇಮಕ ಮಾಡಿದ್ದಾರೆ ಸರ್. ಕಳೆದ ಬಾರಿ ನಾವು 35ಕ್ಕೆ ಒಂದು ಮೀಟಿಂಗ್ ಮಾಡಿ BA.